Hi guys, welcome back to my channel. ನಾನು ನಿಮ್ಮ Mala Kushi. ಇವತ್ತು ಆಷಾಢ ಶುಕ್ರವಾರ, 4ನೇ ಶುಕ್ರವಾರ ಇದು. ಫುಲ್ಲು ರಶ್ ಅಂದರೆ ರಶ್ಶು, ನೋಡ್ತಾ ಇರ್ಬೋದು ನೀವು. ನಾನಿವಾಗ ಕಾಲು ತೊಳ್ಕೊಂಡು ದೇವಸ್ಥಾನ ಒಳಗಡೆ ಹೋಗೋಣ ಅಂತ ಹೋಗೋಷ್ಟ್ರೊಳಗೆ ಇಷ್ಟೊಂದು ರಶ್ ಇತ್ತು. ಟೈಮು 12:30ಗೆ ಬಂದಿರೋದು ನಾನು. ಟೈಮ್ ನೋಡಿದ್ರೆ ಮನೆಗೆ ಹೋಗೋಷ್ಟ್ರೊಳಗೆ 3 ಗಂಟೆ ಆಗಿರ್ತೈತೆ. ಇಷ್ಟೊಂದು ರಶ್ಶು ನಾನು ಈ ವಾರನೇ ಫುಲ್ ನೋಡ್ತಾ ಇರೋದು. ದಸರಾ ಟೈಮಲ್ಲಿ ನೋಡಿದ್ರೆ ನೆಕ್ಸ್ಟ್ ಈ ಟೈಮಲ್ಲಿ ಆಷಾಢ ಶುಕ್ರವಾರದಲ್ಲಿ ಎಷ್ಟು ಕ್ಯೂ ಅಂದರೆ 1 ಕಿಲೋಮೀಟ್ರು, 1.5 ಕಿಲೋಮೀಟ್ರಿಂದ ದೂರ ಇದೆ. ತುಂಬ ಅಂದರೆ ತುಂಬಾ ರಶ್ ಇತ್ತು. ನೋಡ್ತಾ ಇರ್ಬೋದು, ಬಿಸಿಲಂದರೆ ಬಿಸಿಲು. ನನಗೊಂದು ಕಡೆ ಸುಸ್ತಾಗ್ತಾ ಇತ್ತು. ಊಟ ಬೇರೆ ಮಾಡ್ಕೊಂಡು ಹೋಗಿರಲಿಲ್ಲ, ಟಿಫನ್ನು ಹಂಗೆ ಹೋಗಿದ್ದೆ. ಹಂಗಾಗಿ ರಶ್ ಅಂದರೆ ರಶ್ಶು. ಚಪ್ಪಲಿಗಳು ನೋಡಿದ್ರೆ ಒಂದು ರಾಶಿ ಐತೆ. ಆ ಚಪ್ಪಲಿಗಳು ಸೈಡ್ ಕೂಡ ಬಿಟ್ಟಿಲ್ಲ ನಮ್ಮ ಜನಗಳು. ಅಷ್ಟು ದೇವ್ರು ನೋಡೋಕೆ ಅಷ್ಟೊಂದು ಖುಷಿ ಅವ್ರಿಗೆ, ಹೋಗೋಕ್ಕೆ ಅರ್ಜೆಂಟು. ನೋಡ್ತಾ ಇರ್ಬೋದು ನೀವು, ಎಷ್ಟೊತ್ತು ಕ್ಯೂವಲ್ಲಿ ಕಾದು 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 ಸಾಕಾಯಿತು. ಫೈನಲಿ ನಾನು ದೇವ್ರು ನೋಡೋಷ್ಟರೊಳಗೆ 2 ಅವರ್ ಆಗಿತ್ತು. ಟೋಟಲ್ 2.5 ಅವರ್ ಆಯಿತು ನಾನು ದರ್ಶನ ಮಾಡ್ಕೊಂಬರಕ್ಕೆ ಹೋಗಿ. ತುಂಬ ಅಂದರೆ ತುಂಬಾ ರಶ್ ಇತ್ತು ಈ ವಾರ ಅಂತೂ, ಹೇಳೋಕ್ಕಾಗ್ತಾಯಿರಲಿಲ್ಲ, ಅಷ್ಟೊಂದು ರಶ್ ಐತೆ. ನಾನು ಇವತ್ತು ಹೋಗಿರೋ ದೇವಸ್ಥಾನ ಬಂದು ಚೌಡೇಶ್ವರಮ್ಮನ ದೇವಸ್ಥಾನ. ತುಂಬ ದೀಪಗಳು ಹಚ್ಚೋದಿತ್ತು. ಎಲ್ಲರೂ ಈ ಆಷಾಢ ಮಾಸದಲ್ಲಿ ವಿಶೇಷ ಪೂಜೆ ಇರ್ತೈತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಬಂದಿದ್ದರು. ಫೈನಲಿ ನಾನು ಒಳಗಡೆ ರೀಚ್ ಆದೆ. ರೀಚ್ ಆದರೆ ಒಳಗಡೆ ವೀಡಿಯೋ ತೆಗಿಯೋಕೆ ಬಿಡಲ್ಲ. ಬಟ್ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ವ್ಲಾಗು ಬಂದೆ. ನೀವು ದರ್ಶನ ಮಾಡ್ಕೊಳ್ಳಿ, ದೇವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ದೇವ್ರನ್ನ ಬೇಡ್ಕೊಂಡು ನಮ್ಮ ಮನೆಯವ್ರಿಗೆ, ನಮ್ಮ ಎಲ್ರಿಗೂ, ನನ್ನ ಫ್ರೆಂಡ್ಸು, ಫ್ಯಾಮಿಲಿಗೆ ಎಲ್ರಿಗೂ ಚೆನ್ನಾಗಿ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕೊಡಲಿ ಅಂತ ಬೇಡ್ಕೊಂಡು ಬಂದಿದ್ದೀನಿ. ಬೇಗ ಮೋನು ಆಗಲಿ ಅಂತ ಬೇಡ್ಕೊ ಬಂದಿದ್ದೀನಿ. ಅದಾದಮೇಲೆ ಫೈನಲಿ ನಮ್ಮ ಅತ್ತೆ ಬಂದರು. ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಸೀದಾ ಮನೆಗೆ ಬಂದ್ರಿ. ಈ ವ್ಲಾಗ್ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ. Thank you for watching.